ಸಂಘ ಅಧ್ಯಕ್ಷನಾಗಿ ನಮ್ಮ ಜಿಲ್ಲಾ ಅಧ್ಯಕ್ಷರು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅವ್ರಿಗೋಸ್ಕರ ನಾನು ಇಲ್ಲಿ ಇಲ್ಲ ಎಲ್ಲ ರೈತರು ಕರ್ಕೊಂಡು ಬಂದು ಎಲ್ಲರೂ ಕೂಡಿ ಪ್ರತಿಭಟನೆ ಮಾಡಮಂದ್ರೆ ಜಿಲ್ಲೆಯೊಳಗೆ ಮಾಡೋದು ಅಂತೇಳಿ ಅಂದಿದ್ರು ನಮ್ಮ ಜಿಲ್ಲಾಧ್ಯಕ್ಷರು. ಇಲ್ರಿ, ನಮ್ಮ ಇಂಡಿ ತಾಲೂಕಿನ ಹಿಡ್ಕೊಂಡು ಇಲ್ಲೇ ಮಾಡಮು, ಅಲ್ಲಿನೂ ನಮ್ಮ ಜನನೇ ಅದ, ಇಲ್ಲಿನೂ ನಮ್ಮ ಜನನೇ ಅಂತೇಳಿ ಜಿಲ್ಲಾ ಅಧ್ಯಕ್ಷರು ತೊಗೊಂಡು ಅವ್ರ ನೇತೃತ್ವದಾಗ ನಾವು ತಾಲೂಕವರು ಮತ್ತು ಹಳ್ಳಿಯವರು ಎಲ್ಲರೂ ಅವ್ರಿವರದೇ ಎಲ್ಲರೂ ಕೂಡಿ ನಾವು ಪ್ರತಿಭಟನೆ ಮಾಡಿದ್ದೀವಿ. ಆ್ಯಕ್ಚುಲಿ ಹೇಳಿದ್ರೆ ನಮ್ಮ ಭಾಗದ ಶಾಸಕರು ಭಾಳ ಬೇಡ, ಒಂದು ಹತ್ತು ನಿಮಿಷಲ್ಲೇ ಬಂದು ನಾವು ಮಾಡ ಕನಿಷ್ಠ ಅಂದರು ಐದು ದಿನ ಹಿಡ್ಕೊಂಡು ಆರು ದಿನ ಏಳು ದಿನ ತನಕ ಕೂತರು ಸದನೆ. ಅವರಲ್ಲಿ ಯಾವ ರೀತಿಲಿ ನಾವು ಪ್ರ ಸರಿಯಾಗಂದ್ರೆ ಒಂದೇ ತಕ್ಷಣ ಬಂದು ಯಾಕಪ್ಪ ಕೊಡ್ತಕ್ಕಂಥ ಏನು ಘೋಷಣೆ ಆಗ್ತದೆ ಅದು ನಾನು ಕೊಡ್ತೀನಲ್ಲ, ಯಾಕೆ ತಲೆ ಕೆಡಿಸ್ಕೋತೀರಿ ಹೇಳ್ರಿ ಅಂತೇಳಿ ನಮಗೊಂದು ಶಾಂತವನ್ನ ಹೇಳಿಲ್ಲ.
ಹ್ಞೂ
ಅದು ನಮ್ಮ ಮನ್ಸಿಗೆ, ರೈತರನ್ನ ಮನ್ಸಿಗೆ ನೋವಾದ ಭಾಳ.
ಹ್ಞೂ
ನಮ್ಮ ತಾಲೂಕಿನ ಶಾಸಕರು ತಾಲೂಕದಲ್ಲಿ ಎಲ್ಲರೂ ಓಟ್ ಹಾಕದಲ್ಲಿ ಅವ್ರು ಶಾಸಕರಾಗ್ಯಾರ ಮತ್ತು ಆ ಫ್ಯಾಕ್ಟ್ರಿಲಿ ಇರೋ ಸರ್ವ ಎಲ್ಲ ರೈತರು ಓಟ್ ಹಾಕದಾಗೆ ಅವರು ಅಧ್ಯಕ್ಷರಾಗ್ಯಾರ.
ಹೌದು ರೀ.
ಅವರು ಮನಿದು ಆಗ್ತಾ ಇಲ್ಲ, ಕುಂಟಿದ ಬಿದ್ದಂಥ ಫ್ಯಾಕ್ಟ್ರಿ ಮಾಡ್ಯಾರ. ಅವ್ರಿಗೆ ಮೊದಲು ಧನ್ಯವಾದಗಳು ಹೇಳಿದೆವು.
ಹ್ಞೂ
ಆದ್ರೆ ಈ ಸದ ಆ ಥರ ನೋಡ್ಕೋಬಾರ್ದವ್ರು. ಎಲ್ಲ ರೈತರು ಒಂದೇ ತಾಯಿ ಮಕ್ಕಳ ನಂಗೆ ಇರಬೇಕು. ಈ ಸದ್ಯ ಒಂದು ಹಿರಿ ಜೀವಿ ನಮ್ಮ ತಾಲೂಕಿಗೆ ಯಾರಪ್ಪ ಅಂತಂದ್ರೆ ಶಾಸಕರು ಮತ್ತು ಮಾನ್ಯ ಸನ್ಮಾನ್ಯ ಇವರು ಅದಾರಲ್ಲ ಜಿಗಜಿಣಗಿ ಸಾಹೇಬರು, ನಮ್ಮ ತಾಲೂಕಿನಲ್ಲಿ ಅದಾರ ಅವರಿಬ್ಬರು, ತಾಲೂಕಿನಲ್ಲೇ ಹುಟ್ಟಿ ಬೆಳೆದವರು.
ಹಾಂ ರೀ.
ಎಂ ಪಿನೂ ನಮ್ಮವ್ರ್ಯಾರ, ಎಮ್ ಎಲ್ ಎ ನಮ್ಮವ್ರ್ಯಾರ. ರೈತರ ಗೋಳು ಒಂದು ಸ್ವಲ್ಪನೂ ಕೇಳಂಗಿಲ್ಲ ಇವ್ರಿಬ್ರು.
ಇಂಥವ್ರು ಬೇಕೇನ್ರಿ ಮುಂದಿನ ಸಾರಿ ನಿಮಗೆ?
ಇಂಥವ್ರು ಇವರು ನಿಜವಾಗಲೂ ಬೇಡ ಆಗ್ಯದ.
ಮುಂದಿನ ಸಾರಿ ಇವ್ರಿಗೆ ಉತ್ತರ ಕೊಡ್ತೀರಿ?
ಎಲ್ಲರೂ ಹಳ್ಳಿ ಹಳ್ಳಿಯಲ್ಲಿ ಮೂಲೆ ಮೂಲೆಯಲ್ಲಿ ಹೇಳಕತ್ತಾರ.
ಹಾಂ.
ನಮ್ಮ ಪ್ರತಿಭಟನೆಕ ಇದೇ ಪಕ್ಷದವ್ರು ಅಂತಲ್ಲ, ಸ್ವಯಂ ಎಲ್ಲ ಪಕ್ಷದವ್ರು ಬಂದು ನಮ್ಮ ಪ್ರತಿಭಟನೆ ಮಾಡ್ಯಾರ. ನೀವು ಬಿಡಬ್ಯಾಡ್ರಿ, ಇದು ಒಳ್ಳೇದೇ ಅದ, ನಮ್ಮ ರೈತರಿಗೆ ಬೆಲೆ ಕೊಡಿಸ್ರಿ ಅಂತ ನಮಗೆ ಸಪೋರ್ಟ್ ಮಾಡ್ಯಾರ ಎಲ್ಲರೂ. B J P, J D S, Congress ಒಟ್ಟು ಮಂದಿ ಮಾಡ್ಯಾರ, ಸಾಕಷ್ಟು ಮಂದಿ ಇದ್ರು.
ಈ ನಿಮ್ಗೆ ಬೇಕೇನು ರೀ?
ನಮಗೆ ಈ ಸದ್ ಬೇಕಂತೇಳಿ ಅವ್ರಿಗೆ ಮೂರು ವರ್ಷ ಆಯ್ಕೆ ಮಾಡ್ಯಾರ.
ಹಾಂ ರೀ.
ಆದ್ರೂ ಇಲ್ಲಿ ಎಲ್ಲಿ ಅಭಿವೃದ್ಧಿ ಮೊದಲ ಒಂದು ಎರಡು ವರ್ಷ, ಒಂದು ಐದು ವರ್ಷ ಹಿಂದೆ ಒಂದು ಅಭಿವೃದ್ಧಿ ಕಾಣಿತ್ತು ನಮ್ಮ ತಾಲೂಕ.
ಹ್ಞೂ
ಈಗಂತೂ ಐದು ವರ್ಷ ಹಿಡ್ಕೊಂಡು ಏನೂ ಇಲ್ಲ, ಅವ್ರದ್ದು ಕೆಲಸ ಸೊನ್ನೆ ಆಗಲತ್ತದ.
ಏನು ಅಭಿವೃದ್ಧಿ ಏನಾದ್ರೆ ನೀವೇ ಅಂದ್ರಿ, ಕುರಿಗಳ ಅವತ್ತ ನೀವೇ
ಸರ್, ಇಂಡಿ ಜಿಲ್ಲೆ ಮಾಡ್ಲಿಕ್ಕೆ ಹೊಂಟ್ರೆ ಅಭಿವೃದ್ಧಿ ಆಗ್ಯದ ಅಂತ ಹೇಳ್ತಾರೆ.
ಇಂಡಿ ಬರೇ ಜಿಲ್ಲೆ ಆದ್ರಲ್ರಿ, ಇಂಡಿ ಒಳಗೆ ರೈತರ ಕಬ್ಬನ ಇವತ್ತು ಹೊಂಟಾವ.
ಹೇಳಿದ್ರಿ ನೋಡ್ರಿ.
ಹಾಂ
ಅರ್ಧ ಅರ್ಧ ಟನ್ನ ಐದು ಐತಿ, ಒಂದೊಂದು ಟನ್ ಕಬ್ಬು ಬೀಳಗತ್ತಾವ ದಾರ್ಯಾಗ ಕುಣಚಿಗಾಗಿ.
ಹ್ಞೂ
ಎಷ್ಟೋ ಮಂದಿ ಮ್ಯಾಗ ಬಿದ್ದು ಒಳಗೆ ಸಾಯ್ಲಾಕತ್ತಾರ.
ಹ್ಞೂ
ಮತ್ತು ಈ ಥರ ಇದ್ರೆ ನಮಗೇನು ಗೊತ್ತಾ, ಒಂದೇದು ರೂಗಿದಿಂದ ಇಂಡಿಗೆ ಇವತ್ತು ಹನ್ನೆರಡು ವರ್ಷನ ಮುಂಚಿತ ಅವ್ರು ಕಾಲು ಕಳ್ಳಿಕತ್ತಾರ ಇಲ್ಲಿ ಇಂಡಿ ತಾಲೂಕಿನ ಶಾಸಕರಾಗಿ.
ಹ್ಞೂ
ಸುಧಾರಣೆ ಆಗಲ್ದು.
ಹ್ಞೂ
ಈಗ ಹೆದ್ದಾರಿ ಬಂದದ, ಅದನ್ನು ಜಲ್ದಿ ಪೂರ್ಣಗೊಳಿಸಲ್ರು. ಹಿಂಗಾಗಿ ನಮ್ಮ ರೈತರಿಗೆ ಏನಾಗ್ಬಿಟ್ಟದಪ್ಪ ಅಂತಂದ್ರೆ, ಈ ಇಂಡಿ ನಟ್ಟು ನಡುವದ ಯಾಕಡೆ ಹೋದ್ರು ಇಪ್ಪತ್ತೈದು ಕಿಲೋಮೀಟ್ರ್ ಅದು.
ಈಗ
ಇವ್ರೇನು ದೊಡ್ಡ ಏ ದೂರ ಅದಪ್ಪ ಐವತ್ತು ಕಿಲೋಮೀಟ್ರ್ ರಸ್ತೆ ಮಾಡ್ಬೇಕಂತಿಲ್ಲ.
ಹಾಂ ರೀ.
ಯಾವ ಭಾಗಕ್ಕೆ ಹೋದ್ರು ಇಪ್ಪತ್ತೈದು ಕಿಲೋಮೀಟ್ರ್ ರಸ್ತೆ ಮಾಡೋವಂಥ ಇವ್ರಿಗೆ ನೀತಿಗತಿ ಇಲ್ಲ. ಮತ್ತು ಇಲ್ಲಿ ಇರ್ತಕ್ಕಂಥ ತಾಲೂಕಿನಲ್ಲಿ ಪಿ ಡಬ್ಲ್ಯೂ ಡಿ ಅವ್ರು ಹರಲ್ಲ, ಕೆಟ್ಟ ಬದ್ಮಾಸ್ರರು, ಏನೂ ಕೆಲಸ ಮಾಡ್ತಾ ಇಲ್ಲ.
ಹ್ಞೂ
ಯಾಕೆ ರೀತಿ ಅಂತಂದ್ರೆ ನಾನು ನಿಜವಾಗ್ಲೂ ನೋಡಿದ್ದೀನಿ, ರಸ್ತೆಗಳದಾಗ ಇಂಜಿನಿಯರ್ಸ್ಗಳು ಯಾವ ರೀತಿ ಕೆಲಸ ಮಾಡ್ಬೇಕಪ್ಪ ಅಂತಂದ್ರೆ ಮೊದಲ ಫ್ರೆಶ್ ಹವಾ ಹೊಡಿಬೇಕು, ಮತ್ತು ನಡೆಸಿ ಡಾಂಬ್ರೀಕರಣ ಆದ್ರೆ ನಡೀತದ. ಒಂದು ಸೌಲ್ ಹಾಯ್ದು ಹೋದ್ರೆ ರಸ್ತೆ ಕುಣಿನೇ ಬಿದ್ದಾವ. ಆ ಅವ್ರಿಗೆ ಎಲ್ ಈ ಇಲ್ಲಿ ಇರ್ತಕ್ಕಂಥ ನಮ್ಮ ಪಿ ಡಬ್ಲ್ಯೂ ಅವ್ರಿಗೆ ಶಾಸಕರಿನ ಅಭಿನಂದನೆ ಹೇಳ್ತೀನಿ. ಒಟ್ಟೆ ಒಂದು ಕುಣಚಿ ಇಲ್ಲಾರ್ದಂಗೆ ಮಾಡತ್ತೇಳ್ರಿ. ಇವತ್ತಿಗೆ ಅವ್ರು ನಮ್ಮ ಹಿರಿಯ ನಾಯಕರು ಇದ್ದಕ್ಕೂ ಸತ್ಯ ಅದ, ನಮ್ಮಲ್ಲಿ ಆಫೀಸ್ ಇದ್ದಕ್ಕೂ ಸತ್ಯ ಐತಿ.
ಸರ, ಮಳೆ ಬಂದು ಪ್ರವಾಹ ಪೀಡಿತಕ್ಕೆ ರೈತರೆಲ್ಲ ಕಂಗಾಲಾಗಿದ್ದರು.
ಹೌದ್ರಿ.
ಆ ಸಂದರ್ಭದಾಗ ಎಲ್ಲ ತಾಲೂಕಿನ ಶಾಸಕರುಗಳು ಮಾಡ್ಲತ್ತಿರು.
ನಮ್ಮ ಶಾಸಕರು ಒಂದೇ ಸಾರಿ ಮಿರ್ಗಿ ಹೋಲಾಕೆ ಅವ್ರಿಗೆ ಎರಡು ತಾಸು ಆಗಿರ್ಬೇಕು ಅವ್ರ ಗಾಡಿನೇ.
ಹಾಂ ರೀ.
ಅವ್ರು ನಿಜವಾಗ್ಲೂ ಸತ್ಯವಾಗಿ ಹೇಳಿ ಅವ್ರ ಗಾಡಿನೇ ಕುಂಟಾಡ್ಕೊತ ಹೋಗ್ಯದ ಮಿರ್ಗಿ.
ಹ್ಞೂ
ಮತ್ತು ಇಲ್ಲ ಬರಗಿನ ಒಂದು ಹತ್ತು ಮಿನಿಟ್ನಾಗ ಎಲ್ಲ ಕಲ್ತು ಎಷ್ಟಪ್ಪ ಅಂದ್ರೆ ಈ ಮಿರ್ಗಿ ನಾಲ್ಕು ದಿನದ ಕಡೆ ಒಂದು ಹನ್ನೆರಡು ಈ ಕಡೆ ಅಂದ್ರೆ ಒಂದು ಮೂವತ್ತು ಕಿಲೋಮೀಟ್ರ್ ಮಿರ್ಗಿ ಮುಟ್ಟಕ್ಕೆ ಎರಡು ತಾಸು ಹೋದಂಗೆ ಇದೆ ಅವ್ರ ಗಾಡಿನೇ.
ಹ್ಞೂ
ಅವ್ರು ನಿಜವಾಗಲೂ ಅರ್ಥ ಮಾಡ್ಕೋಬೇಕು. ಇದು ಯಾವುದು ಪಕ್ಷ ಪಂಗಡಕ್ಕೆ ನಾವು ಹೇಳತ್ತಾ ಇಲ್ಲ. ನಾವು ಶಾಸಕರು ಒಳ್ಳೆಯವ್ರ ಅಂತೇಳಿ ನಮ್ಮ ತಾಲೂಕು ಆಯ್ಕೆ ಮಾಡ್ಯದವ್ರಿ. ಆದರೆ ಈ ರಸ್ತೆ ಒಳದಾಗ ಈಗ ಅದೇ ಕಬ್ಬನ ರೈತನ ಕಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ಅಂದ್ರೆ ಕಟಾವು ಮಾಡಿ ತೈಟ್ ಬಿಕ್ಕೊಂಡು ಹೋದ್ರೂ ಅರ್ಧ ಖಾಲಿಯಾಗಿ ಹೋಗ್ಲಕತ್ತಾವ.
ಹ್ಞೂ
ಈ ಇಲ್ಲಾಂದ್ರೆ ವಲ್ಲಪ್ಪ ಅಂದ್ರೆ ಮೀಡಿಯಾ ಪ್ರಕಾರ ನೋಡಲಿ, ಇಲ್ಲಾಂದ್ರೆ ರಸ್ತೆಗಳಲ್ಲಿ ಕುಣಿ ಗುಂಡಿಗಳು ಇಲ್ಲ ಅಂತ ಹೇಳಿ ನಾನು ಬಂದು ಎದೆ ಮೇಲೆ ಹಂಗೆ ಕೇಳಿ ನಾವ್ರಿಗೆ.
ಆಯ್ತು.